ಡೈಲಿ ಒಂದೊಂದು ಕಂಟೆಂಟ್ ಹುಡ್ಕೋಕ್ಕೆ ಸೊ ಯಾರಿಗಾದರೂ ಟೆನ್ಷನ್ ಆದೇ ಆಗುತ್ತೆ. ಸೊ ಇವಾಗ ನಿಮ್ಮ ಒಂದು ಯೂಟ್ಯೂಬರ್ ಆಗಬೇಕು ಅನ್ನೋದೊಂದು ದೊಡ್ಡ ಕನಸು. ಸೊ ಇಲ್ಲೇ ನಾವು ಸರ್ಚ್ ಮಾಡ್ಕೋಬೋದು. ಸೊ ನಮಗೆ ಯಾವ ಒಂದು ಕಂಟೆಂಟು ಸೊ ನಮಗೆ YT suggest ಫಾಸ್ಟಾಗೆ ಮೂಮೆಂಟು ಎರಡು ವಿಡಿಯೋ ವೈರಲ್ ಆದ ತಕ್ಷಣ ನಾವು ಇನ್ವೆಸ್ಟ್ ಮಾಡೋದು ಸೊ ನಾವು ತಲೆ ಕೆಡಿಸ್ಕೊಳ್ಳೋ ಅಂಥ ಒಂದು ಸೀನೇ ಇಲ್ಲ. ಸೊ ಹಾಯ್, ಹಲೋ, ನಮಸ್ತೆ, welcome back to my Suma lifestyle and makeover YouTube channel. So ಏನಂತ ಹೇಳಿದ್ರೆ, ಯೂಟ್ಯೂಬರ್ ಆಗಬೇಕು ಅನ್ನೋದೊಂದು ದೊಡ್ಡ ಕನಸು. ಸೊ ಸುಮಾರು ಜನ ಆಸೆಯನ್ನು ಇಟ್ಕೊಂಡು ಬಂದಿರ್ತಾರೆ. ಸೊ ಅಂಥವ್ರಿಗೆ ಏನಂತ ಹೇಳಬೇಕು ಅಂದರೆ, ಸೊ ವ್ಯೂಸ್ ಬರ್ತಿರಲ್ಲ, ಸೊ ವಾಚ್ ಅವರ್ ಕಂಪ್ಲೀಟ್ ಆಗ್ತಾಯಿರಲ್ಲ. ಸೊ ಅದರಿಂದ ಹಾಗೆಯೇ ಸಬ್ಸ್ಕ್ರೈಬರ್ ಕೂಡ ಇನ್ಕ್ರೀಸ್ ಆಗ್ತಾ ಇರಲ್ಲ. ಸೊ ಇದು ಪ್ರಾಬ್ಲಮ್ಮು ಸ್ಟಾರ್ಟಿಂಗ್ ಟೈಮು ಎಲ್ಲರೂ ಕೂಡ ಅನುಭವಿಸಿರ್ತೀವಿ. ಸೊ ಇದು ನನಗೂ ಕೂಡ ಹಾಗೇನೆ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ, ಸೊ ಸ್ಟಾರ್ಟಿಂಗ್ ಟೈಮು ಯೂಟ್ಯೂಬ್ ಅಲ್ಗೋರಿದಮ್ಗೆ ನಾವು ಯಾವ ಒಂದು ಕಂಟೆಂಟ್ ಮೇಲೆ ವೀಡಿಯೋಸ್ ಹಾಕ್ತಿರ್ತೀವಿ ಅನ್ನೋದು ಕೂಡ ಸೊ ಯೂಟ್ಯೂಬ್ಗೆ ಸೊ ಗೊತ್ತಾಗೋದಿಲ್ಲ. ಅಂದರೆ ಸೊ ತಿಳ್ಕೊಂಡಿರಲ್ಲ ನಾವು, ಸೊ ಯಾವ ಕಂಟೆಂಟ್ ಮೇಲೆ ನಾವು ವೀಡಿಯೋಸ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಸೊ ಈ ರೀತಿ ಇರುವಾಗ ಸೊ ನಾವು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾಗುತ್ತೆ ಸ್ಟಾರ್ಟಿಂಗ್ ಟೈಮಲ್ಲಿ. ಸೊ ಡೈಲಿ ವೀಡಿಯೋಸ್ ಆಗಿರ್ಬೋದು, ಶಾರ್ಟ್ಸ್ ಆಗಿರ್ಬೋದು, ಸೊ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಹಾಗಿದ್ದರೆ ಮಾತ್ರ ನಮ್ಮ ಒಂದು ವೀಡಿಯೋನ ಸೊ ಇವರು ಆ್ಯಕ್ಟಿವ್ ಆಗಿದ್ದಾರೆ ಯೂಟ್ಯೂಬಲ್ಲಿ ಅನ್ನೋದು ಕೂಡ ಯೂಟ್ಯೂಬ್ಗೆ ಅಲ್ಗೋರಿದಮ್ಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ವೀಡಿಯೋಸ್ನ ಸೊ ಆಮೇಲೆ ವೈರಲ್ ಆಗ್ತಾ ಹೋಗುತ್ತೆ. ಸೊ ಸ್ಟಾರ್ಟಿಂಗ್ ಟೈಮ್ ನನಗೂ ಕೂಡ ಹಾಗೆಯೇ ಅದನ್ನು ನಾನು ಅನುಭವಿಸಿದ್ದೀನಿ ಕೂಡ. ಸೊ ನನ್ನ ಒಂದು ಓಲ್ಡ್ ವೀಡಿಯೋಸ್ನ ನೀವು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, 1, 2, 10 ವ್ಯೂಸು ಸೊ ಈ ಥರನೂ ಕೂಡ ಬಂದಿದೆ. ಸೊ ಅಂದರೆ ನೀವು ಮುಂಚೆನ ವೀಡಿಯೋಸ್ನ ನೋಡಿದರೆ ನನ್ನ ಒಂದು ವೀಡಿಯೋಸ್ನ ಸೊ ಬಹಳ ವ್ಯೂಸು ಕಮ್ಮಿ ಇದೆ. ಸೊ ಆಮೇಲೆ ಆಮೇಲೆ ಅಂದರೆ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೆ ಡೈಲಿ. ಸೊ ನಿಮ್ಮಲ್ಲಿ ಏನು ಅಡುಗೆ ಬಗ್ಗೆ ಹಾಕ್ತಿರೋ, ಸೊ ನಿಮ್ಮಲ್ಲಿ ಏನು ಕಲೆ ಇದೆಯೋ ಸೊ ಅದ್ರ ಬಗ್ಗೆ ಸೊ ನೀವು ವೀಡಿಯೋ ಮಾಡಿ, ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡಿದ್ರೆ ಸೊ ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಸಕ್ಸಸ್ ಕಂಡೇ ಕಾಣ್ತೀರ. ಸೊ ಆದಷ್ಟು ಬೇಗ ನಿಮ್ಮ ಚಾನಲ್ಲು ಕೂಡ ಮಾನಿಟೈಸ್ ಆಗುತ್ತೆ. ಸೊ ಹೊಸ ಒಂದು ಯೂಟ್ಯೂಬರ್ಸಿಗೆ ಸೊ ಯಾವುದೇ ಕಾರಣಕ್ಕೂ ನೀವು ಭಯ ಬಿಡದೆ ಆರಾಮಾಗೆ ನಿಮ್ಮ ಒಂದು ವೀಡಿಯೋಸ್ನ ಓನ್ ಕಂಟೆಂಟ್ ಆಗಿರ್ಬೋದು, ಸೊ ಓನ್ ವೀಡಿಯೋಸ್ನ ಮಾತ್ರ ಹಾಕ್ತಾ ಬನ್ನಿ. ಸೊ ಖಂಡಿತವಾಗ್ಲೂ ವೀಡಿಯೋ ವೈರಲ್ ಆಗೇ ಆಗುತ್ತೆ. ಇವಾಗ ಒಂದು ವಿಡಿಯೋ ಎರಡು ವಿಡಿಯೋ ವೈರಲ್ ಆದ ತಕ್ಷಣ ನಾವು ಇನ್ವೆಸ್ಟ್ ಮಾಡೋದು ಸೊ ಅದು ಬೇಡ ನಾನು ಹೇಳೋದ ಪ್ರಕಾರ. ಸೊ ಏನಂತ ಹೇಳಿದ್ರೆ, ನಾವು ಮೈಕ್ ತೊಗೊಂಡ್ವಿ, ಸೊ ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟಿಗೆ ಸೊ ಹೋಗಬೇಡಿ. ನಿಮ್ಮ ಹತ್ರ ಯಾವುದು ಮೊಬೈಲ್ ಇದೆಯೋ, ಯಾವುದು ಒಂದು ಎಕ್ವಿಪ್ಮೆಂಟ್ ಇದೆಯೋ, ಸೊ ಅದರಲ್ಲೇ ಯೂಸ್ ಮಾಡಿಕೊಂಡು ಸೊ ನೀವು ವೀಡಿಯೋನ ಅಪ್ಲೋಡ್ ಮಾಡ್ತಾ ಬನ್ನಿ. ಸೊ ಇದಕ್ಕೆ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಬೇಡ. ಇದರಲ್ಲಿ ನಾವು ಕಂಪ್ಲೀಟಾಗಿ ಇನ್ವಾಲ್ವ್ಮೆಂಟ್ ಆಗಿದ್ದೀವಿ, ಸೊ ಇದರಲ್ಲಿ ನಾವು ಸಕ್ಸಸ್ಫುಲ್ ಕಾಣ್ತೀವಿ ಅನ್ನೋ ಒಂದು ಭರವಸೆ ನಮ್ಮಲ್ಲಿ ಮೂಡಿದಾಗ ಮಾತ್ರ ಸೊ ನಾವು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಸೊ ಯೂಟ್ಯೂಬ್ಗೆ ಸೊ ಏನೇನು ಬೇಕು ಅದಕ್ಕೆ ಎಕ್ವಿಪ್ಮೆಂಟ್ ಅನ್ನೋದು ಸೊ ನೀವು ನಿಮಗೆ ತಿಳಿದಿರುತ್ತಲ್ವ. ಸೊ ಒಳ್ಳೊಳ್ಳೆ ಕ್ವಾಲಿಟಿ ಇರೋ ಅಂತಹ ಮೆಟೀರಿಯಲ್ಸ್ ಆಗಿರ್ಬೋದು, ಸೊ ಸ್ಟ್ಯಾಂಡ್ ಆಗಿರ್ಬೋದು, ಹಾಗೆಯೇ ಲೈಟ್ಸ್ ಆಗಿರ್ಬೋದು, ಮತ್ತು ಮೈಕ್ ಆಗಿರ್ಬೋದು. ಸೊ ಇದೆಲ್ಲ ಸೊ ನೋಡಿ, ನಾನು ಮೈಕ್ ಇದ್ರೂ ಮೈಕ್ ಹಾಕಿಲ್ಲ, ಯಾಕೆಂದರೆ ನನ್ನ ವಾಯ್ಸೇ ಮೈಕ್, ಹಂಗಾಗಿ ನಾನು ಮೈಕ್ ಹಾಕಿಲ್ಲ, ಬೇಡ ಅಂತೇಳಿ. ಸೊ ಅಷ್ಟೇ, ಇನ್ನೇನು ಡೆಡ್ ಇನ್ವೆಸ್ಟ್ಮೆಂಟು ನಿಜವಾಗ್ಲೂ ಸ್ಟಾರ್ಟಿಂಗ್ ಟೈಮಲ್ಲಿ ಮಾಡಬೇಡಿ. ಸೊ ಆಯಿತಾ. ಮತ್ತು ಇನ್ನೊಂದು ಟಿಪ್ ಏನಂತ ಹೇಳಿದ್ರೆ, ನೀವು ಹೊರಗಡೆ ಔಟ್ಸೈಡಲ್ಲಿ ಲಾಗಿಂಗ್ ಮಾಡ್ತಿರ್ತೀರ. ಸೊ ಲಾಗಿಂಗ್ ಮಾಡುವಾಗ ಅವ್ರು ನೋಡ್ತಾರೆ, ಇವ್ರು ನೋಡ್ತಾರೆ, ಸೊ ಏನಾದರೂ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಸೊ ಅದೆಲ್ಲ ಲಾಗಿಂಗ್ ಮಾಡುವಾಗ ಸೊ ಅದು ಮುಜುಗರನ ನಾವು ಬಿಟ್ಬಿಡಬೇಕು. ಸೊ ಯಾಕೆಂತ ಹೇಳಿದ್ರೆ, ಸೊ ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಬಂದಿದ್ದೀವಿ ಅಂತ ಹೇಳಿದ್ರೆ ಸೊ ಅದೆಲ್ಲ ಪಕ್ಕಕ್ಕೆ ಇಟ್ಟು ಸೊ ನಾವು ಮಾಡಬೇಕಾಗುತ್ತೆ. ನೋಡ್ಕೊಂಡ್ರೆ ನೋಡ್ಕೊಂಡ್ರಲ್ವಾ, ನೋಡ್ತಾರೆ, ಸ್ವಲ್ಪ ಹೊತ್ತು ಹೋಗ್ತಾರೆ. ಸೊ ಅಷ್ಟೇ. ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ನೀವು ಲಾಗ್ ಮಾಡುವಾಗ ಸೊ ಕ್ಯಾಮ್ರಾನ ಆನ್ ಮಾಡಿಕೊಂಡು ಸೊ ಹೀಗೆ ಹೀಗೆ ಇಟ್ಕೊಂಡು ಸೊ ಇದನ್ನು ತಕ್ಷಣವೇ ನಾವು ಈ ರೀತಿ ತಿರ್ಸ್ಕೋಬೋದು.
ಬ್ಯಾಕ್ ಕ್ಯಾಮ್ರಾ
ಸೊ ಹೀಗೆ ಸೊ ಈ ರೀತಿ ಇಟ್ಕೊಂಡು ಲಾಗಿಂಗ್ ಮಾಡಬೇಕು. ಯಾವತ್ತು
ಬ್ಯಾಕ್ ಕ್ಯಾಮ್ರಾನ.
ಲಾಗಿಂಗ್ನ ಸ್ಟಾರ್ಟ್ ಮಾಡಿ ಹೀಗೆ ಇಟ್ಕೊಂಡು ಸೊ ಇದನ್ನು ತಕ್ಷಣವೇ ಸೊ ಈ ಥರ ನಾವು ಹಿಂಗೆ ಟರ್ನ್ ಮಾಡ್ಕೊಂಡ್ರೆ ನಮ್ಮ ಫೇಸ್ ಕೂಡ ಕರೆಕ್ಟಾಗಿ ಕಾಣುತ್ತೆ. ಸೊ ಅಲ್ವಾ, ಸೊ ಈಸಿಯಾಗಿ ಈ ರೀತಿ ನಾವು ಟರ್ನ್ ಮಾಡ್ಕೋಬೋದು. ಸೊ ಇದೊಂದು ಈ ರೀತಿ ಫಾಸ್ಟಾಗಿ ಮೂಮೆಂಟು ಮಾಡ್ಕೋಬೋದು. ಸೊ ನೀವು ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡು ಮಾಡಿದ್ರೆ, ಸೊ ತೋರಿಸ್ತೀನಿ ಒಂದು ನಿಮಿಷ ನೋಡಿ. ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡು ಮಾಡಿದ್ರೆ ಸೊ ಇದನ್ನು ಈ ರೀತಿಯಾಗಿ ಹಿಂಗೆ ತಿರ್ಸೋಕ್ಕಾಗೋದಿಲ್ಲ, ಈ ರೀತಿ ಹಿಂಗೆ. ಹಾಂ, ನೀವೀಗ ಫ್ರಂಟ್ ಕ್ಯಾಮ್ರಾ ಈ ರೀತಿ ಆನ್ ಮಾಡ್ಕೊಂಡು ಲಾಗಿಂಗ್ ಮಾಡಿದ್ರೆ ಸೊ ಅದನ್ನು ಈ ರೀತಿಯಾಗಿ ಹಿಂಗೆ ತಿರ್ಸೋಕ್ಕಾಗಲ್ಲ. ಸೊ ಇದು ಕ್ಯಾಮ್ರಾ ಅವಾಗ ಉಲ್ಟಾಗುತ್ತೆ ಅಲ್ವಾ, ಸೊ ಇದು ಕರೆಕ್ಟಾಗೇ ಬರೋದಿಲ್ಲ. ಸೊ ಹಾಗಾಗಿ ನೀವು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ಸೊ ಇದನ್ನು ಆರಾಮಾಗಿ ಈಸಿಯಾಗಿ ಈ ರೀತಿ ಫಾಸ್ಟಾಗಿ ಮೂಮೆಂಟ್ ಮಾಡ್ಕೋಬೋದು ಹೀಗೆ. ಇವಾಗ ನೀವು ಬ್ಯಾಕ್ಗ್ರೌಂಡಲ್ಲಿ ಹೊರಗಡೆ ಲಾಗಿಂಗ್ ಮಾಡ್ತಿರ್ತೀರ, ಸೊ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಬರ್ತಾ ಇರುತ್ತೆ. ಸೊ ಅದನ್ನೆಲ್ಲ ನೀವು ಗಮನಿಸಬೇಕು. ಸೊ ಎಡಿಟಿಂಗ್ ಮಾಡೋ ಟೈಮಲ್ಲಿ ಸೊ ಅದನ್ನೆಲ್ಲ ಕಟ್ಔಟ್ ಮಾಡಬೇಕು. ಸೊ ಇದೊಂದು ನೆನಪಿರಲಿ. ಸೊ ಇಲ್ಲಾಂದರೆ ಕಾಪಿರೈಟ್ ಆಗಿರ್ಬೋದು, ಕಾಪಿರೈಟ್ ಸ್ಟ್ರೈಕ್ ಆಗಿರ್ಬೋದು, ಸೊ ಬರೋ ಒಂದು ಚಾನ್ಸಸ್ಸು ಇರುತ್ತೆ. ಸೊ ಮತ್ತು ಇವಾಗ ನಾವು ನಮ್ಮ ಒಂದು YTಲೇ ನಾವು ಸರ್ಚ್ ಮಾಡ್ಕೋಬೋದು. ಸೊ ನಮಗೆ ಯಾವ ಒಂದು ಕಂಟೆಂಟು ಸೊ ನಮಗೆ YT suggest ಮಾಡುತ್ತೆ ಅಂತೇಳಿ. ಸೊ YTನೇ ನಮಗೆ ಗೈಡ್ಲೈನ್ಸ್ ಮಾಡುತ್ತೆ. ಸೊ ನೀವು ಈ ಒಂದು ಕಂಟೆಂಟ್ನ ಸೊ ಆಯ್ಕೆ ಮಾಡಿ ಸೊ ವಿಡಿಯೋ ಮಾಡ್ಬೋದು ಅಂತೇಳಿ. ಸೊ ಅದು ಎಲ್ಲಿ ನೋಡ್ಬೋದು? ಸೊ ನಮ್ಮ ಒಂದು ಕಂಟೆಂಟ್ನ ನಾವು ತಲೆ ಕೆಡಿಸ್ಕೊಳ್ಳೋ ಅಂಥ ಒಂದು ಸೀನೇ ಇಲ್ಲ. ಸೊ ಆರಾಮಾಗಿ ಟಾಪ್ ಸರ್ಚಲ್ಲೇ ನಮ್ಮ ಒಂದು ಕಂಟೆಂಟು, ಸೊ ನೆಕ್ಸ್ಟ್ ಯಾವ ಕಂಟೆಂಟ್ ಮಾಡಬೇಕು ಅಂತೇಳಿ ಸೊ ಅದೇ ಒಂದು ಐಡಿಯಾನ ನಮಗೆ ಕೊಡುತ್ತೆ. ಸೊ ಅದು ಹೇಗೆ ನೋಡೋದು ಅಂತೇಳಿ ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇಷ್ಟೊತ್ತು ನಾನು ಒಂದು ಕೆಲವೊಂದಿಷ್ಟು ಟಿಪ್ಸ್ನ ಹೇಳಿದೆ. ಸೊ ಅದನ್ನು ಫಾಲೋ ಮಾಡಿ. ಸೊ ಪಕ್ಕಾ ನೀವು YTಲಿ ಸೊ ಯೂಟ್ಯೂಬಲ್ಲಿ ಸೊ ತುಂಬಾ ಚೆನ್ನಾಗಿ ಸೊ ಆದಷ್ಟು ಬೇಗ ನಿಮ್ಮ ಒಂದು ವೀಡಿಯೋಸ್ ಆಗಿರ್ಬೋದು ಸೊ ವೈರಲ್ ಆಗೋ ಚಾನ್ಸಸ್ ಇರುತ್ತೆ. ಡೈಲಿ ಒಂದೊಂದು ಕಂಟೆಂಟ್ ಹುಡ್ಕೋಕ್ಕೆ ಸೊ ಯಾರಿಗಾದರೂ ಟೆನ್ಷನ್ ಆದೇ ಆಗುತ್ತೆ. ಸೊ ಇವತ್ತು ಯಾವ ಕಂಟೆಂಟು, ಸೊ ಏನು ಮಾಡೋದು, ಸೊ YT start ಮಾಡಿರ್ತೀವಿ. ಸೊ ಆದರೆ ಡೈಲಿ ಒಂದೊಂದು ಕಂಟೆಂಟ್ ಹುಡುಕ್ಬೇಕಲ್ಲ, ಸೊ ಅದೇ ಒಂದು ದೊಡ್ಡ ತಲೆನೋವಾಗಿರುತ್ತೆ. ಸೊ ಹೀಗಿರುವಾಗ ಸೊ ನಮಗೆ ನಮ್ಮ ಒಂದು YTನೇ ನಮಗೆ ಸಜೆಸ್ಟ್ ಮಾಡುತ್ತೆ. ಸೊ ಯಾವ ಕಂಟೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಸೊ ಬೆಸ್ಟ್ ವ್ಯೂಸು ಯಾವುದಕ್ಕೆ ಸಿಗುತ್ತೆ ಅನ್ನೋದನ್ನ ಟಾಪ್ ಸರ್ಚಲ್ಲೇ ಹೋಗಿ ನಾವು ಸರ್ಚ್ ಮಾಡ್ಬೋದು. ಸೊ ತುಂಬಾ ವೆರಿ ಈಸಿಯಾಗಿ ಸೊ ಸರ್ಚ್ ಮಾಡ್ಬೋದು. ಸೊ ಬನ್ನಿ ಆಗಿದ್ದರೆ ಹೇಗೆ ನೋಡೋದು, ಸೊ ನಮ್ಮ ಒಂದು ಕಂಟೆಂಟು ನೆಕ್ಸ್ಟ್ ಯಾವುದು ಅಂತೇಳಿ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಷಯ. ಇವಾಗ ನಿಮ್ಮ ಒಂದು YT ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡಿಕೊಂಡು ಸೊ ಇಲ್ಲಿ ಡ್ಯಾಶ್ಬೋರ್ಡ್, ಕಂಟೆಂಟ್, ಅನಾಲಿಟಿಕ್ಸ್, ಕಮ್ಯುನಿಟಿ ಮತ್ತು ಅರ್ನು. ಸೊ ಇಲ್ಲಿ ಆಪ್ಷನಲ್ಲಿ ನಾನು ಅನಾಲಿಟಿಕ್ಸ್ ಮೇಲೆ ಸೊ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ನಂತರ ಸೊ ಮೇಲ್ಗಡೆ ಓವರ್ ವ್ಯೂ, ಕಂಟೆಂಟ್ ಮತ್ತು ಆಡಿಯನ್ಸ್ ರೆವೆನ್ಯೂ ಅಂತ ಇದೆ. ಸೊ ಇಲ್ಲಿ ಟ್ರೆಂಡ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಟ್ರೆಂಡ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸೊ ನಿಮಗಿಲ್ಲಿ ಗೊತ್ತಾಗ್ಬೋದು ಟಾಪ್ ಸರ್ಚಸ್ ಅಂತ ಇದೆ. ಸೊ ಇಲ್ಲಿ ಟಾಪ್ ಸರ್ಚ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನೀವು ನೋಡ್ಬೋದು ಇಲ್ಲಿ kannadanew movie.com ಅಂತ ಇದೆ. ಸೊ ಹಾಗೆಯೇ Kannada new movies 22 full movie. So ಇದ್ರ ಬಗ್ಗೆ ಎಲ್ಲ ಇದೆ. ನನಗೆ ಯಾವುದು ಒಂದು ಕಂಟೆಂಟ್ ಬೇಕೋ ಸೊ ಅದನ್ನು ಸೊ ಸಜೆಸ್ಟ್ ಮಾಡಿದೆ. ಸೊ ಇಲ್ಲಿ ನೋಡ್ಬೋದು ನೀವು, ಫುಡ್ ಬಗ್ಗೆನೂ ಇದೆ, ಹಾಗೆಯೇ ಸಾಂಗ್ಸ್ ಬಗ್ಗೆನೂ ಇದೆ. ಸೊ ಈ ರೀತಿಯಾಗಿ ನಿಮ್ಮ ಒಂದು YT ಸ್ಟುಡಿಯೋಕ್ಕೆ ಹೋಗಿ ಸೊ ನೀವು ಯಾವುದ್ರ ಬಗ್ಗೆ ಬೇಕಾದರೂ ಮಾಡ್ಕೋಬೋದು ಅನ್ನೋದು ಸೊ ಅದೇ ನಮಗೆ ಸಜೆಸ್ಟ್ ಮಾಡುತ್ತೆ. So kitchen organisers idea, so ಈ ರೀತಿಯಾಗಿ. ಸೊ ನಾನು ಸಾಂಗ್ಸು ಹೇಳ್ತೀನಲ್ಲ, ಸೊ ಹಂಗಾಗಿ ಅದು ಸಾಂಗ್ಸು ಕೂಡ ಸಜೆಸ್ಟ್ ಮಾಡ್ತಾ ಇದೆ.
ಸೊ ಇಷ್ಟೇ, ಆರಾಮಾಗಿ ನೀವು ಕಂಟೆಂಟ್ನ ಯಾವುದು ತಲೆ ಕೆಡಿಸ್ಕೊಳ್ಳೋ ಸೀನೇ ಇರೋದಿಲ್ಲ. ಸೊ ಈ ಟಾಪ್ ಸರ್ಚಲ್ಲಿ ಹೋಗಿಬಿಟ್ಟು ಸೊ ಇದರಲ್ಲಿ ಸುಮಾರಷ್ಟು ನಮಗೆ ಐಡಿಯಾಸು ಸೊ ವೈಟಿನೇ ನಮಗೆ ಸಜೆಸ್ಟ್ ಮಾಡುತ್ತೆ. ಅಂದರೆ ನನ್ನ ಒಂದು ಕಂಟೆಂಟ್ ಮೇಲೆ ನನಗೆ ಶೋ ಆಗ್ತಾ ಇರೋದು. ಸೊ ನೀವೇನು ವೀಡಿಯೋಸ್ ಕಂಟೆಂಟ್ ಮಾಡ್ತಾ ಇರ್ತೀರ, ಸೊ ಅದ್ರ ಮೇಲೆ ನಿಮಗೂ ಕೂಡ ಸಜೆಸ್ಟ್ ಮಾಡುತ್ತೆ ಸೊ YT. So ಹಾಗಾಗಿ ನಿಮ್ಮ ಒಂದು YT ಸ್ಟುಡಿಯೋಗೆ ಹೋಗಿ ಸೊ ಈ ಥರ ನೀವು ಸರ್ಚ್ ಮಾಡ್ಬೋದು. ಸೊ ಯಾವುದು ಅಂತೇಳಿ ನಿಮ್ಮ ಕಂಟೆಂಟ್ ಆಧಾರದ ಮೇಲೆ ಸೊ ನಿಮಗೆ ಸೊ ಗೈಡೆನ್ಸ್ ಕೊಡುತ್ತೆ.
ನೋಡಿದ್ರಲ್ವ ಹೇಗೆ ನಾವು ಟಾಪ್ ಸರ್ಚಲ್ಲಿ ಹೋಗಿಬಿಟ್ಟು ನಮ್ಮ ಒಂದು ಕಂಟೆಂಟ್ನ ಸೆಲೆಕ್ಟ್ ಮಾಡೋದು ಅಂತೇಳಿ. ಸೊ ಇವತ್ತಿನ ಒಂದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸೊ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗಿನ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೊಂದಷ್ಟು ಐಡಿಯಾಸ್ ಒಂದಿಗೆ ಸೊ ಮತ್ತೆ ಖಂಡಿತ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.